ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡವನ್ನು ಕೇಳೋಣ. ನಾವು ಶ್ರೀ ಪರಂಜ್ಯೋತಿ ಅಮ್ಮ ಭಗವಾನರ ಭಕ್ತರು. ನಾವು ನವಗ್ರಹ ಹೋಮದಲ್ಲಿ ಭಾಗವಹಿಸಲು ಸತ್ಯಲೋಕದಲ್ಲಿದ್ದೆವು. ನಾವು ಗೋಲ್ಡನ್ ರಾಕ್ ಬಳಿ ಹೋದೆವು ಮತ್ತು ನೆನಪಿಗಾಗಿ ಭಾವಚಿತ್ರಗಳನ್ನು ತೆಗೆದುಕೊಂಡೆವು. ಒಂದು ಭಾವಚಿತ್ರದಲ್ಲಿ ಗೋಲ್ಡನ್ ರಾಕ್ನಿಂದ ಪ್ರತಿಬಿಂಬಿಸಿದ ಬೆಳಕು ಸೂರ್ಯಕಿರಣಗಳಿಂದಾಗಿತ್ತು. ಆದರೆ ಇನ್ನೊಂದು ಭಾವಚಿತ್ರದಲ್ಲಿ ಶ್ರೀ ಪರಂಜ್ಯೋತಿಯವರು ಗೋಲ್ಡನ್ ರಾಕ್ನಲ್ಲಿ ಪ್ರವೇಶಿಸಿದ್ದರು ಮತ್ತು ಅದರಿಂದ ಪ್ರತಿಫಲಿಸಿದ್ದ ಬೆಳಕು ಸಂಪೂರ್ಣವಾಗಿ ವಿಶಿಷ್ಟವಾಗಿತ್ತು. ಅದೊಂದು ಅದ್ಭುತವಾದ ಪವಾಡವಾಗಿತ್ತು. ನಾವು ಆಳವಾದ ಆನಂದ ಸ್ಥಿತಿಯನ್ನು ಪ್ರವೇಶಿಸಿದೆವು. ಭಕ್ತರು ದೈವಿಕ ಉಪಸ್ಥಿತಿಯನ್ನು ಮತ್ತು ಪವಾಡದ ಆಳವಾದ ಪ್ರೀತಿಯನ್ನು ಅನುಭವಿಸಿದರು. ಈ ಅಸಾಮಾನ್ಯ ಪವಾಡವನ್ನು ಮಾಡಿದ್ದಕ್ಕಾಗಿ ನಾವು ಶ್ರೀ ಪರಂಜ್ಯೋತಿ ಕಲ್ಕಿಗೆ ತುಂಬಾ ಕೃತಜ್ಞರಾಗಿದ್ದೇವೆ. ಶ್ರೀ ಪರಂಜ್ಯೋತಿ ಕಲ್ಕಿಗೆ ಜಯವೆನ್ನಿ. ನಾವು ಎಂದೆಂದಿಗೂ ಕೃತಜ್ಞರಾದ ಭಕ್ತರು.